ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಅಂಗಾರಕ ಸಂಕಷ್ಟಿ ನಿಮಿತ್ತ ವಿವಿಧ ಪೂಜಾ ಕೈಂಕರ್ಯಗಳು ಸಾವಿರಾರು ಭಕ್ತರ ಪಾಲ್ಗೊಳ್ಳುವಿಕೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡವು.
ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಅಂಗಾರಕ ಸಂಕಷ್ಟಿ ನಿಮಿತ್ತವಾಗಿ ವಿವಿಧ ಪೂಜಾ ವಿಧಿವಿಧಾನಗಳು ನಡೆದವು. ಮುಂಜಾನೆಯಿಂದಲೇ ಸರದಿಯಲ್ಲಿ ನಿಂತು ಶ್ರೀ ಮಹಾಗಣಪತಿಯ ದರ್ಶನ ಪಡೆದ ಸಹಸ್ರಾರು ಭಕ್ತರು ದೇವರಿಗೆ ಹಣ್ಣು ಕಾಯಿ ಸೇವೆ, ದುರ್ವಾರ್ಚನೆ, ಪಂಚಕಜ್ಜಾಯ, ಫಲಪಂಚಾಮೃತ ಸೇರಿದಂತೆ ವಿವಿಧ ಪೂಜೆ ಹರಕೆಗಳನ್ನು ಸಮರ್ಪಿಸಿ ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥನೆ ಸಲ್ಲಿಸಿದರು. ದೇವಾಲಯದಿಂದ ಆರಂಭವಾದ ಭಕ್ತರ ಸರದಿ ದೇವಾಲಯದ ಎದುರಿನ ರಸ್ತೆಯವರೆಗೆ ತಲುಪಿತ್ತು. ತಾಸುಗಳ ಕಾಲ ಸರದಿಯಲ್ಲಿ ಸಂಯಮದಿಂದ ಕಾದು ಶ್ರೀ ಮಹಾಗಣಪತಿಯ ದರ್ಶನ ಪಡೆದ ಭಕ್ತರ ಮನದಲ್ಲಿ ಮಂದಹಾಸ ಮೂಡುವಂತಾಯಿತು. ಅದರಲ್ಲೂ ಈ ಅಂಗಾರಕ ಸಂಕಷ್ಟಿಯ ವ್ರತಾಚರಣೆ ಕೈಯುವ ಭಕ್ತರಿಗೆ ಇಡೀ ವರ್ಷದಲ್ಲಿ ಬರುವ ಎಲ್ಲ ಸಂಕಷ್ಟಿಯ ವ್ರತಾಚರಣೆ ಗೈದ ಪುಣ್ಯ ಪ್ರಾಪ್ತವಾಗುತ್ತದೆ ಎಂದು ತಿಳಿಸಿದ ವೇದಮೂರ್ತಿ ನರಸಿಂಹ ಶಿವರಾಮ್ ಭಟ್ ಅವರು ಅಂಗಾರಕ ಸಂಕಷ್ಟಿಯ ಮಹತ್ವ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು.
ಹಾಗೆ ಮಣ್ಣಿನಿಂದ ಹಾಗೆ ಗಣೇಶನ ಮಾಡಿ ವಿಸರ್ಜನೆ ಮಾಡ್ತೀವೋ, ಪೂಜೆ ಮಾಡ್ತೀವೋ, ಹಾಗೆ ರೀತಿಯಾಗಿ ಈ ಅಂಗಾರಕನಿಗೂ ಮತ್ತು ಗಣೇಶನಿಗೂ ಬಹಳಷ್ಟು ಸಂಬಂಧವಿದೆ. ಯಾವ ಸಂಕಷ್ಟಿ ಚತುರ್ಥಿ ಮಾಡದಿದ್ದರೂ ಸಹ ಈ ಅಂಗಾರಕ ಸಂಕಷ್ಟಿ ಚತುರ್ಥಿ ದಿವಸ ಯಾರು ಪೂಜೆ ಮಾಡ್ತಾರೋ ಅದು ಒಂದು ವರ್ಷದ ಸಂಕಷ್ಟಿ ಚತುರ್ಥಿಯ ಫಲ ಸಿಗ್ತದೆ ಅನ್ನುವಂಥ ಪ್ರತೀತಿ. ಹಾಗಾಗಿ ಇವತ್ತಿನ ದಿವಸ ಬಹಳಷ್ಟು ಜನರು ಭಕ್ತಾದಿಗಳು ಬೆಳಗ್ಗಿನ ಸಹ 5 ಗಂಟೆಗೆ ಸರತಿ ಸಾಲಲ್ಲಿ ಬಂದು ಇವತ್ತಿನ ದಿವಸ ಗಣೇಶನ ಸೇವೆ ಮಾಡಿದ್ದಾರೆ. ಬೆಳಗ್ಗಿನ ದಿವಸ 7 ಗಂಟೆಗೆ ಅಭಿಷೇಕ, ಹಾಗೆ ಮಧ್ಯಾಹ್ನ 11 ಗಂಟೆಗೆ ಅಭಿಷೇಕ, ಸಂಜೆ 7 ಗಂಟೆಗೆ ಅಭಿಷೇಕ ನಡೀತಾ ಇದೆ. ಹಾಗೆ ಈ ಜಿಲ್ಲಾಡಳಿತ ಅಂದರೆ ರಿಸೀವರ್ ಆದಂಥ ಜಿಲ್ಲಾ ನ್ಯಾಯಾಧೀಶರ ಸಹಕಾರದಿಂದ ಅವರು ಮಾಡುವಂಥ ಪ್ರೇರಣೆಯಿಂದ ಮತ್ತು ಈ ಆರಕ್ಷಕ ಸರಿಯಾದ ಕಾಲಕ್ಕೆ ವ್ಯವಸ್ಥೆಯನ್ನು ಮಾಡೋದ್ರಿಂದ ಇವತ್ತಿನ ದಿವಸ ಭಕ್ತ ಜನರಿಗೆ ಸರಿಯಾದ ಕಾಲಕ್ಕೆ ಗಣೇಶನ ದರ್ಶನ ಆಗಿ ಪೂಜೆ ಮಾಡಿದ್ದಾರೆ. ಅವರಿಗೆ ಗಣೇಶನ ಮುಂದೆ ಒಳ್ಳೆಯದು ಮಾಡಿ ಅವರ ಜೀವನದಲ್ಲಿ ಬರತಕ್ಕಂಥ ಸಕಲ ಸಂಕಷ್ಟವೂ ಸಹ ದೂರಾಗಿ ಮುಂದಿನ ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂಥ ಯೋಗ ಭಾಗ್ಯವನ್ನು ಕರುಣಿಸಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸುಮಾರು 250ಕ್ಕೂ ಅಷ್ಟದ್ರವ್ಯಪೂರ್ವಕ ಗಣಮ ಸೇವೆ ನಡೆದಿದೆ. ಹಾಗೂ 50 ಸತ್ಯ ಗಣಪತಿ ಸತ್ಯನಾರಾಯಣ ವ್ರತ ಪೂಜೆ ನಡೆದಿದೆ. ಹಾಗೂ ಇವತ್ತಿನ ದಿವಸ ಸುಮಾರು ಪೂರ್ಣವಾಗಿ ಇವತ್ತು ದಿವಸ ಸನ್ನಿಧಾನಕ್ಕೆ ಬಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಕೊಟ್ಟಂತಹ ಸೇವೆಯಿಂದ ಸಂತುಷ್ಟನಾಗಿ ಆ ಗಣೇಶ ಬಂದಂತಹ ಭಕ್ತರಿಗೆ ಒಳ್ಳೇದು ಮಾಡಲಿ, ಸಕಲ ಸಂಕಷ್ಟವೂ ಸಹ ದೂರ ಆಗಲಿ. ಇವತ್ತು ದಿವಸ ಗಣೇಶನ ಸನ್ನಿಧಾನದಲ್ಲಿ ಸುಮಾರು 50 ಕ್ವಿಂಟಲ್ಲು ಪಂಚಖಾದ್ಯ ಸಮರ್ಪಣೆ ಭಕ್ತರಿಂದ ಸಮರ್ಪಣೆ ಆಗಿದೆ. ತ್ರಿಕಾಲ ಪೂಜೆ, ಅದೇ ರೀತಿಯಾಗಿ ವಿಶೇಷವಾದಂಥ ಸೇವೆಯನ್ನು ಇವತ್ತಿನ ದಿವಸ ಭಕ್ತ ಜನರು ಮಾಡಿದ್ದಾರೆ. ಈ ಕೊಟ್ಟಂತಹ ಸೇವೆಯಿಂದ ಗಣೇಶ ಸಂತುಷ್ಟನಾಗಿ ಸರ್ವ ಜನ ಸುಖಿನೋ ಭವಂತು ಎನ್ನುವಂತೆ ಎಲ್ಲ ಬಂದಂಥ ಭಕ್ತ ಜನರಿಗೆ ಸದ್ಭವಿಷ್ಯ, ಮುಂದೆ ಒಳ್ಳೆಯದಾಗಲಿ, ಶ್ರೇಯಸ್ಸುಂಟು ಮಾಡಲಿ, ಸಕಲ ಸಂಕಷ್ಟವೂ ಸಹ ದೂರಾಗಿ ಪುನಃ ಗಣೇಶನ ಸನ್ನಿಧಾನಕ್ಕೆ ಬಂದು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂಥ ಯೋಗಭಾಗ್ಯವನ್ನು ಗಣೇಶ ಸದ್ಭಕ್ತರಿಗೆ ಕೊಡಲಿ, ಆಯುರಾರೋಗ್ಯ ಕೊಡಲಿ ಅಂತೇಳಿ.
Canara Plus News, Honnavar.